ಬಡವರ ಬಂಧು, ಕರ್ನಾಟಕದ ಜನಪ್ರಿಯ ಹಾಗೂ ಜನಪರ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರಿಗೆ ಸಿಂಧನೂರಿನ ವತಿಯಿಂದ ಹೃತ್ಪೂರ್ವಕವಾದ ಸ್ವಾಗತ, ಸುಸ್ವಾಗತ. ಅದೇ ರೀತಿಯಾಗಿ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಸನ್ಮಾನ
ಸಿಂಧನೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಶ್ರೀಯುತ ಹಂಪನಗೌಡ ಬಾದರ್ಲಿ ಅವರಿಗೂ ನನ್ನ ತುಂಬು ಮನದ ಸ್ವಾಗತ ಕೋರುತ್ತೇನೆ.
ಅಂಕಿ ಸಂಖ್ಯೆಗಳೇ ಈ ಪ್ರದೇಶದ ಅಭಿವೃದ್ಧಿಯನ್ನು ಸಾರಿ ಹೇಳುತ್ತಿವೆ. ಕಾಯ್ದೆ ಆರಂಭದಿಂದ ಇದುವರೆಗೆ
ಹಿರಿಯರು ಆತ್ಮೀಯರಾಗಿರ್ತಕ್ಕಂಥ ಎಚ್.ಕೆ. ಪಾಟೀಲ್ ಸಾಹೇಬ್ರೆ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಶಾಸಕ
ಕರ್ನಾಟಕ ಬಂದ್ಗೆ ಕರೆ ನೀಡಿವೆ. ಹೈದರಾಬಾದ್ ಕರ್ನಾಟಕ ಭಾಗದ ಗುಲ್ಬರ್ಗಾ, ಯಾದಗಿರಿ, ಬೀದರ್, ರಾಯಚೂರು ಮತ್ತು ಕೊಪ್ಪಳ ಜಿಲ್ಲೆಗಳಲ್ಲಿ
ಇನ್ನು ಇನ್ಸ್ಪೆಕ್ಟರ್ ಹಿಡ್ಕೊಂಡು ಡಿವೈಎಸ್ಪಿ ಹಿಡ್ಕೊಂಡು ಎಲ್ಲ ಇದು ಎಲ್ಲ ಕೊಡುಗೆಗಳು.
I'll say that without Mr. Kharge, 371J would not have come. Sure. Yes, Mr. Kharge, number one agenda with me and with ex-Congress President 371J, 371J, 371J. So if 371J happened, I think you have Mr. Kharge to thank.
Shri Kharge sir, for 371J amendment, and I'm sure everyone in this hall would echo my own sentiments of expressing my gratitude for that. Now coming to the question.
Can I just say one thing about that?
Yes, sure, sir. Please, sir.
I'll say that
ಪೂಜೆಯೊಂದಿಗೆ ಈ ಸಿಂಧನೂರು ದಸರಾ
ರೂಪದಲ್ಲಿ ಜಾರಿಗೊಳಿಸಿ ಇದೀಗ 10 ವರ್ಷ ತುಂಬಿದೆ. ಈ ಅವಧಿಯಲ್ಲಿ
ಬೇಕಾಗಿ ನಾನು ಅವರಲ್ಲಿ ಸಿಂಧನೂರಿನ ನಾಗರಿಕರ ಪರವಾಗಿ ಗೌರವಾನ್ವಿತ ಮುಖ್ಯಮಂತ್ರಿಗಳಿಗೆ ಸಿಂಧನೂರಿನ ನಾಗರಿಕರ ಪರವಾಗಿ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೇನೆ.
ಮೇಲೈಸಲಿದೆ. ಈ ಸಮಾರಂಭಕ್ಕೆ ಮತ್ತೊಮ್ಮೆ ಆಗಮಿಸಿದ ಗಣ್ಯಮಾನ್ಯರು ಹಾಗೂ ತಮ್ಮೆಲ್ಲರಿಗೂ ಸಾಹಿತಿಗಳು, ರೈತರು, ಯುವಕ ಯುವತಿಯರು, ವಿದ್ಯಾರ್ಥಿಗಳ ಪ್ರತಿಭೆಗಳಿಗೆ ಒಂದು ವೇದಿಕೆ.
ಜಿಲ್ಲೆಯವಾರು ಸನ್ಮಾನ ಕಾರ್ಯಕ್ರಮ ನಡೀತಾ ಇದೆ. ಅಂದಿನಿಂದ ಇಂದಿನವರೆಗೂ ಯಾವುದೇ ನೇಮಕಾತಿಯಲ್ಲಿ ತೊಡಕುಗಳು ಉಂಟಾದಲ್ಲಿ 371 ಜೆ ಹೈದರಾಬಾದ್ ಕರ್ನಾಟಕ ವಿಶೇಷ ಮೀಸಲಾತಿಗೆ ಧ್ವನಿಯನ್ನು ಎತ್ತುವಂತಹ ಈ ಭಾಗದ ಒಬ್ಬ ಹೋರಾಟಗಾರರಲ್ಲಿ ಒಬ್ಬರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ರಜಾಕ್ ಉಸ್ತಾದ್ ಸರ್ ಅವರಿಗೆ ಪ್ರೀತಿಯ ಪೂರ್ವಕ ಸನ್ಮಾನ ಕಾರ್ಯಕ್ರಮ ನಡೀತಾ ಇದೆ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಈ ಒಂದು ಹೈದರಾಬಾದ್ ಕರ್ನಾಟಕ ವಿಶೇಷ ಮೀಸಲಾತಿಯನ್ನ ಅನುಷ್ಠಾನ ಮಾಡುವಂತೆ ಒತ್ತಡ ಹೇರಿ ವಿವಿಧ ಜಿಲ್ಲೆಗಳಿಂದ ಮುಖಂಡತ್ವವನ್ನು ವಹಿಸಿಕೊಂಡಿರ್ತಕ್ಕಂಥ ಎಲ್ಲ ಹೋರಾಟಗಾರರಿಗೂ ಮಾನ್ಯ ಮುಖ್ಯಮಂತ್ರಿಗಳು, ಸಚಿವರು ಹಾಗೂ ಎಲ್ಲ ಶಾಸಕರಿಂದ ನಾಗರಿಕ ಸನ್ಮಾನ.
ಎಲ್ಲ ಸಾಧಕರಿಗೆ ಹಾಗೂ ಸನ್ಮಾನಿಸಿದವರಿಗೆ ಆಸನಗಳಲ್ಲಿ ತಾವು ಆಸೀನರಾಗಬೇಕಾಗಿ ನಾನು ಕೇಳ್ಕೊಳ್ತಾ ಇದ್ದೇನೆ. ಬಹಳಷ್ಟು ಜನ ನಿಂತ್ಕೊಂಡಿದ್ದೀರಿ, ದಯಮಾಡಿ ಅಲ್ಲಿ ಖಾಲಿ ಇರುವ ಆಸನಗಳಲ್ಲಿ ಕೂತ್ಕೋಬೇಕಾಗಿ. ಈಗ ಈ ಕಾರ್ಯಕ್ರಮದ ಕುರಿತು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದ ಶ್ರೀಯುತ ಶರಣಪ್ರಕಾಶ್ ಆರ್ ಪಾಟೀಲ್ ದಸ್ತಿ ಕಲಬುರಗಿ ಜಿಲ್ಲೆಯಿಂದ, ಬಸವರಾಜ್ ದಳಪತಿ ಯಾದಗಿರಿ ಜಿಲ್ಲೆಯಿಂದ, ರಾಘವೇಂದ್ರ ಕುಷ್ಟಗಿ ರಾಯಚೂರು, ಸಂತೋಷ್ ದೇಶಪಾಂಡೆ ಕೊಪ್ಪಳ ಜಿಲ್ಲೆಯಿಂದ, ಪನ್ನರಾಜ್ ಬಳ್ಳಾರಿ ಜಿಲ್ಲೆಯಿಂದ ಎಲ್ಲ ಸಾಧಕರು ದಯಮಾಡಿ ವೇದಿಕೆಗೆ ಆಗಮಿಸಿ ಗೌರವ ಸ್ವೀಕಾರವನ್ನು ಮಾಡಬೇಕಾಗಿ ವಿನಂತಿ ಮಾಡಿಕೊಳ್ತಿದ್ದೇನೆ. ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಶಾಸಕರು, ಸಚಿವರು.